ತಾವು ಈ ಕಡೆ ಬಂದ್ಬಿಡಿ ಸರ್. ಸಾಕು ಸಾಕು. ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹಾಂ ಸರ್, ठीक है ಸರ್, ठीक है. ಹಾಂ, ನೋಡೋದು. ಹ್ಞೂ.
ನಿಧನದಿಂದ ನಮ್ಮೆಲ್ಲರಿಗೆ ಒಂದು ದೊಡ್ಡ ಆಘಾತ ಆಗಿದೆ. ಯಾವ ವ್ಯಕ್ತಿ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಮತ್ತು ವಿಶೇಷವಾಗಿ ಈ ನೊಂದಂಥ ಜನರ ಒಂದು ಹೋರಾಟವನ್ನು ತೆಗೆದುಕೊಂಡು ಧೈರ್ಯದಿಂದ ಮುಂದೆ ನುಗ್ಗತಕ್ಕಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಸಾಮಾಜಿಕ ಸೇವಕ, ಅದು ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಕ್ಕಂಥ ನೇರ ನುಡಿ ಮತ್ತು ನಡವಳಿಕೆನೂ ಕೂಡ ಅದೇ ರೀತಿಯಾಗಿತ್ತು. ಯಾರಿಗೂ ಜಗ್ಗದೆ ತನ್ನ ಸ್ವಾಭಿಮಾನದ ಬದುಕನ್ನು ಅವರು ಬದುಕಿದರು. ದುರ್ದೈವದಿಂದ ಈ ಅವರ ಆರೋಗ್ಯದಿಂದ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಅವರ ಕುಟುಂಬದ ಏನು ನೋವಿದೆ, ಆ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಭಗವಾನ್ ಬುದ್ಧನು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.